Shri ಗುರುಭ್ಯೋ ನಮಃ. ಗುರುಗಳಿಗೆ ವಂದಿಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರಿಗೆಲ್ಲ ಪ್ರಣಾಮಗಳನ್ನ ಸಲ್ಲಿಸ್ತಾ, ಆ, ರಾಯಭಾರಿ, ವಿಶ್ವ ಕನ್ನಡ ಹಬ್ಬದ ರಾಯಭಾರಿ, ಆ, ಈ ಒಂದು ಪದ ಕೇಳೋದಕ್ಕೆ ಒಂದು ಒಂದು ಹೆಮ್ಮೆ ಆಗತ್ತೆ ನನಗೆ. ಆ, ನಮ್ಮೆಲ್ಲರ ಬಹುತೇಕ ಇಲ್ಲಿರ್ತಕ್ಕಂಥ ಎಲ್ಲರ ಬದುಕಿನ ದೈನಂದಿನ ಬದುಕಿನ ರಾಯಭಾರ ಕನ್ನಡದ್ದು, ಅಸ್ಮಿತೆ ನಮ್ಮೆಲ್ಲರದ್ದು ಕನ್ನಡ. ಆ, ಹೀಗಿರ್ಬೇಕಾದ್ರೆ ಕನ್ನಡವನ್ನ ಆಚರಿಸೋದು, ಕನ್ನಡದ ಹಬ್ಬ ವಿಶ್ವ ಮಟ್ಟದಲ್ಲಿ ವಿಶ್ವ ಕನ್ನಡ ಹಬ್ಬವಾಗಿ ಆ ರೂಪುರೇಷೆಗೊಂಡು ದೊಡ್ಡ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಕನ್ನಡವನ್ನ ಕೊಂಡಾಡುವಂತಹ, ಆಚರಿಸ್ತಕ್ಕಂಥ, ಕನ್ನಡತನವನ್ನ ಪಸರಿಸ್ತಕ್ಕಂಥ ಒಂದು ಶ್ರೇಷ್ಠ ಕಾರ್ಯದಲ್ಲಿ ತೊಡಗಿಸ್ಕೊಂಡಂಥ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್, ನಮ್ಮ ಶಿವಕುಮಾರ್ ನಾಗರನವಿಲೆ ಅವರ ಸಾರಥ್ಯದಲ್ಲಿ ಇಂಥ ಒಂದು ಒಳ್ಳೆಯ ಒಂದು ಯೋಚನೆ, ಆಲೋಚನೆ, ಕನ್ನಡದ ಯೋಚನೆ ನನ್ನ ಕೇಳೋದಾದ್ರೆ ಏನಂದ್ರೆ, ನಮ್ಮ ಚಂದ್ರು ಅವರು ಮಾತಾಡಿದ್ರು ಈಗಷ್ಟೇ, ಆ, ಈ ಥರ ಹಲವಾರು ಹಲವಾರು ಜನ, ಅಂದ್ರೆ ಸಾವಿರಾರು ಜನ ವರ್ಷಗಟ್ಟಲೆ ಆಗಿರುತ್ತೆ ಕರ್ನಾಟಕದಿಂದ, ಭಾರತದಿಂದ ಆಚೆ ಹೋಗಿ ಹೊರಗಡೆ ಇದ್ದು ಕೂಡ, ಹೊರನಾಡಿನಲ್ಲಿದ್ದರೂ ಕೂಡ ಕನ್ನಡವನ್ನ ಬಿಡದೆ ಕನ್ನಡವನ್ನ ಸ್ಮರಿಸ್ತಾ ಅವರ ಆಚರಣೆಗಳಲ್ಲಿ, ದೈನಂದಿಕ ಆಚರಣೆಗಳಲ್ಲಿ ಕನ್ನಡವನ್ನು ಇಟ್ಕೊಂಡು ಆ ಕನ್ನಡವನ್ನ, ಕನ್ನಡತನವನ್ನ ಬಾಳ್ತಿದ್ದಾರೆ ಹೊರಗಡೆ ಇದ್ದು ಕೂಡ. ನಿಮ್ಮಂತಹ ಕನ್ನಡ ಮನಸ್ಸುಗಳ ಜೊತೆ ಬೆರೆಯುವಂತಹ ಒಂದು ಒಂದು ಸುವರ್ಣ ಅವಕಾಶ. ಆ, ಏನಂದ್ರೆ ಯಾವಾಗಲೂ ಅಷ್ಟೇ, ಯಾವುದೇ ಒಂದು ಸೆಲೆಬ್ರೇಷನ್ ಆಗಲಿ, ಯಾವುದೇ ಒಂದು ಆಚರಣೆ ಆಗಲಿ, ಅಥವಾ ಯಾವುದನ್ನೇ ಒಂದು ನಾವು ದೊಡ್ಡ ಮಟ್ಟದಲ್ಲಿ ದೊಡ್ಡ ವ್ಯಾಪ್ತಿಯಲ್ಲಿ ಪಸರಿಸಬೇಕು ಅಂತ ಅನ್ಕೊಂಡಾಗ ಅದು ಸಮಗ್ರವಾಗಿ ಕೂಡಿ ಬರಬೇಕು. ಒಂದು ಕಡೆ ಒಬ್ಬರು ಯಾರೋ ಮಾಡೋದ್ರಿಂದ ನಡೆಯೋದಿಲ್ಲ. ಸೊ ಸಮಗ್ರವಾಗಿ ಯಾವಾಗ ಒಂದು ಆಚರಣೆ ಎಲ್ಲ ಕಡೆಯಿಂದನೂ ನಡೆಯುತ್ತೆ, ಆವಾಗ ಅದರ ರೆಸನೇಷನ್ ದೊಡ್ಡದು, ಅದರ ವ್ಯಾಪ್ತಿ ದೊಡ್ಡದಾಗುತ್ತೆ, ಅದರ ಅದು ನೆಲೆಸುತ್ತೆ ಹೆಚ್ಚು ಕಾಲ. ಆ್ಯಂಡ್ ಎಲ್ಲರೂ ಸೇರಿ ಒಂದು, ಈಗ ನಾವೆಲ್ಲರೂ ಈಗ ಇಲ್ಲಿ ಕೂತಿರೋರೆ ಒಂದಷ್ಟು ಜನ ಒಟ್ಟಿಗೆ ಕೂಗಿದ್ರೆ ಸದ್ದು ಎಷ್ಟು ಜೋರಾಗಿರುತ್ತೆ ಒಬ್ಬ ಕೂಗೋದಕ್ಕಿಂತ. ಸೊ ಆ ನಿಟ್ಟಲ್ಲಿ ಸೊ ಗ್ಲೋಬಲಿ ಎಲ್ಲ ಕಡೆನೂ ಕನ್ನಡವನ್ನ, ಕನ್ನಡತನವನ್ನ ಕೊಂಡಾಡ್ತಿರ್ತಕ್ಕಂಥ ಎಲ್ಲರ ಜೊತೆ, ನಿಮ್ಮಂಥವ್ರ ಜೊತೆ ಸೇರಿ ಕನ್ನಡವನ್ನ ಹೆಚ್ಚು ಹೆಚ್ಚು ವ್ಯಾಪಿಸ್ಬೇಕು. ಕನ್ನಡದ ಕಲಾವಿದರನ್ನ ಅಲ್ಲಿ ಕರ್ಕೊಂಡು ಹೋಗಿ ಅವ್ರನ್ನ ಎಲೆಮರೆಕಾಯಿಂದ ಇರೋ ಇರ್ತಕ್ಕಂಥ ಕಲಾವಿದರು ಅವ್ರಿಗೆ ಗ್ಲೋಬಲಿ ಒಂದು ಪ್ಲಾಟ್ಫಾರ್ಮ್ ಅಂತ ಸಿಕ್ಕಿದಾಗ, ಸ್ಟೇಜ್ ಅಂತ ಸಿಕ್ಕಿದಾಗ ಅವ್ರಿಗೂ ಕೂಡ ಒಂದು ಭವಿಷ್ಯಕ್ಕೆ ಒಳ್ಳೆ ಒಂದು ದಾರಿ ಆಗುತ್ತೆ. ಜೊತೆಗೆ ಕನ್ನಡದ ಸಾಧಕರನ್ನ ಆ ಮಣ್ಣಿನಲ್ಲಿ ಹೋಗಿ ಕನ್ನಡತನವನ್ನ ಕೊಂಡಾಡ್ತಾ, ಅವರವರ ಸಾಧನೆಗಳನ್ನ ಮೆರೆಸ್ತಾ, ನಾವೆಲ್ಲ ಗೌರವಿಸ್ತಾ ಕನ್ನಡವನ್ನ ಸೆಲೆಬ್ರೇಟ್ ಮಾಡೋದು ಈ ಒಂದು ವಿಶ್ವ ಕನ್ನಡದ ವಿಶ್ವ ಕನ್ನಡ ಹಬ್ಬದ ಉದ್ದೇಶ. ಹಾಗಾಗಿ ಇಂಥ ಒಂದು ಉತ್ತಮವಾದ ಕನ್ನಡದ ಕೆಲಸಕ್ಕೆ ಕೈ ಜೋಡಿಸೋದಕ್ಕೆ ನನಗೆ ಬಹಳ ಹೆಮ್ಮೆ. ಅಂಡ್ ನನಗೆ ಈ ಅವಕಾಶ ಕೊಟ್ಟಂತ ನಿಮಗೆ ಹಾಗೂ ಇಡೀ ತಂಡಕ್ಕೆ ಧನ್ಯವಾದಗಳು. ಆ, ಇದು ನೀವು ಹೇಳ್ದಂಗೆ ಎಷ್ಟೇ ವರ್ಷ ಆಗಲಿ ನಾನಿರೋ ತನಕ, ನಾ ಇರೋ ತನಕ ಈ ಒಂದು ತಂಡದ ಜೊತೆ ಇರ್ತೀನಿ. ಕಾರಣ ನಮ್ಮ ಕನ್ನಡ. ಧನ್ಯವಾದ.